ಶಿಕ್ಷಕರೇ ವೃಶ್ಚಿಕ ರಾಶಿಯವರ ಬಹುಮುಖ್ಯವಾದ ವಿಷಯ ನೀವು ಅಂದ್ರೆ ಯಾರು ನಿಮ್ಮ ವ್ಯಕ್ತಿತ್ವ ಅಂದ್ರೆ ಎಂಥದ್ದು ನಿಮ್ಮ ನಡೆ ಹೇಗಿರುತ್ತೆ ನಿಮ್ಮ ಜೀವನ ಒಂದು ಭಾಗ ಯಾವ ತರ ಇರುತ್ತೆ ನಿಮ್ಮ ಒಂದು ನ್ಯೂನತೆಗಳಂದ್ರೆ ಏನು ಯಾವ ವಿಚಾರದಲ್ಲಿ ನೀವು ವೀಕ್ ಆಗಿರುತ್ತೀರಿ ಯಾವುದನ್ನ ನೀವು ಮಾಡ್ಲೇಬಾರದು ಅನ್ನುವಂತಹ ಬಹುಮುಖ್ಯವಾದ ವಿಷಯವನ್ನ ನಾವು ಸುತ್ತಿಗೊಳಿಸಲಾರ್ದು ನೇರವಾಗಿ ನಿಮಗೆ ತಿಳಿಯೋ ತರ ಹೇಳುವಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೊನೆ ತನಕ ನೋಡಿ ವಿಡಿಯೋದ ಒಂದು ಉಪಯೋಗವನ್ನ ಪಡೆದುಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ನಿಮ್ಮ ಒಂದು ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ವೃಶ್ಚಿಕ ರಾಶಿಯವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳೋದು ಬೇಡವಾ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ವೃಶ್ಚಿಕ ರಾಶಿಯವರ ತಕ್ಷಣ ಬಹಳಷ್ಟು ರಹಸ್ಯಗಳನ್ನ ಬಹಳ ಗುಪ್ತಾಗಿ ಕೆಲಸ ಇಟ್ಕೊಂಡ್ ಮಾಡ್ತೀರಿ ಯಾಕಂತಂದ್ರೆ ಅದು ಬೇರೆಯವರ ಹತ್ರ ಎಲ್ಲೂ ಶೇರ್ ಮಾಡ್ಕೊಳ್ಳಲ್ಲ ಏನಾದ್ರೂ ಒಂದು ಡಿಫ್ರೆಂಟ್ ಆದಂತ ಆಲೋಚನೆಗಳು ಹುಟ್ಟಬೇಕು ಅಂತಂದ್ರೆ ಅದು ವೃಶ್ಚಿಕ ರಾಶಿಯವರೇ ಬೇರೆಯವರು ಯಾವ ತರ ಮಾಡ್ತಾರೆ ಆ ತರ ಇರಲ್ಲ ನಿಮ್ಮದೇ ಆಗಿರತಕ್ಕಂತ ಕೆಲವೊಂದು ದಾರಿ ಇರುತ್ತೆ ನಿಮ್ಮದೇ ಆದಂತಹ ಒಂದು ಮೈಂಡ್ ಸೆಟ್ ಇರುತ್ತೆ ಅದನ್ನ ಬೇರೆಯವರಿಗೆ ಹೇಳಲಾರದೆ ಮನಸ್ಸಿನಲ್ಲೇ ಇದ್ದುಕೊಂಡು ಅದನ್ನ ಕಾರ್ಯ ಸಾಧನೆ ಮಾಡ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರತಕ್ಕಂಥದ್ದು ಬಹಳಷ್ಟು ಬುದ್ಧಿವಂತಕರು ರಹಸ್ಯಗಳನ್ನ ಗುಪ್ತವಾಗಿ ಇಟ್ಕೊಳ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು ಇನ್ನೊಂದು ನಿಮ್ಮ ಮೇಲೆ ಒಂದು ನಂಬಿಕೆ ಇರುತ್ತೆ ಸಂದರ್ಭದಲ್ಲೂ ಕೂಡ ನಿಮ್ಮ ಪ್ರಾಮಾಣಿಕೆಯನ್ನ ಪ್ರಾಮಾಣಿಕತೆಯನ್ನ ಬಿಟ್ಟು ಕೊಡಲ್ಲ ಯಾರಿಗೆ ಏನೋ ಕೊಟ್ಟರು ಅಥವಾ ನಂಬಿದ್ರು ಆ ನಂಬಿಕೆಗೆ ಮೋಸ ಮಾಡತಕ್ಕಂತಹ ವ್ಯಕ್ತಿ ಎಲ್ಲ ವೃಶ್ಚಿಕ ರಾಶಿಯವರು ಇನ್ನು ಸಹನೆಯಿಂದ ಇರತಕ್ಕಂಥದ್ದು ಸಹನೆಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಕ್ಕಂತಹ ವ್ಯಕ್ತಿತ್ವ ಇರೋದಿಲ್ಲ ಇನ್ನು ಮದುವೆ ಆದ ಮೇಲೆ ಬಹಳಷ್ಟು ಮದುವೆಕ್ಕಿಂತ ಮುಂಚೆ ಬಹಳಷ್ಟು ಕಷ್ಟಗಳು ನೋವುಗಳು ಗೊಂದಲಗಳು ತೊಂದರೆಗಳನ್ನ ಅನುಭವಿಸ್ತಿರ್ತೀರಿ ಜೀವನದಲ್ಲಿ ಮದುವೆ ಆದ ಮೇಲೆ ಬಹಳಷ್ಟು ಭಾಗ್ಯೋದಯ ನಿಮ್ಮ ಜೀವನದಲ್ಲಿ ಬರತಕ್ಕಂಥದ್ದು ಅಂತಸ್ತು ವಾಹನ ಮನೆ ಏನೋ ಒಂದು ಮುಖ್ಯವಾಗಿರ್ತಕ್ಕಂಥದ್ದನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಈ ವೃಶ್ಚಿಕ ರಾಶಿಯವರು ಎಂತಹ ಗುಟ್ಟಿನ ವಿಚಾರ ಇದ್ರೂ ಕೂಡ ಯಾರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅವರ ಮನಸ್ಸಿನಲ್ಲಿ ಯಾವ ಗುಟ್ಟಿದೆ ಅದನ್ನ ಚಾಣಾಕ್ಷತನದಿಂದ ಬಯಲುಗಿಳಿಯುವಂತಹ ಬುದ್ಧಿಶಕ್ತಿ ಉಳ್ಳವರು ಅಷ್ಟೊಂದು ಶಾರ್ಪ್ ಆಗಿ ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರು ಊರಿನ ಮುಖ್ಯಸ್ಥರಾಗಿಯೋ ಆ ಅಥವಾ ಯಾವುದೇ ಸಂಸ್ಥೆಯ ಮುಖ್ಯಸ್ಥರಾಗಿಯೋ ಅಧಿಕಾರಿಗಳಾಗಿಯೋ ಬಹಳ ಮುಂಚೂಣಿಯಲ್ಲಿರ್ತಾರೆ ಸಮಾಜದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಸದಾ ಅವರ ಬಗ್ಗೆ ಒಂದು ಚರ್ಚೆ ಇರುತ್ತೆ ಆ ಮುಂದಾಳತ್ವತನ ಇರುತ್ತೆ ನಾಯಕತ್ವದ ಗುಣಗಳು ಇರುತ್ತೆ ವೃಶ್ಚಿಕ ರಾಶಿಯವರ ತಕ್ಷಣ ಅಂತಹ ಒಂದು ಭಾವನೆ ವೃಶ್ಚಿಕ ರಾಶಿಯವರು ಇರುತ್ತೆ ಬಹಳ ಒಳ್ಳೆಯ ಒಂದು ಗುಣ ಒಂದು ಒಳ್ಳೆಯ ಒಂದು ಮನಸ್ಥಿತಿ ಅಂತ ಹೇಳ್ಬೋದು ಇಂತಹ ವೃಶ್ಚಿಕ ರಾಶಿಯವರು ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕು ಅನ್ನುವಂಥದ್ರ ವಿಚಾರದ ಬಗ್ಗೆನೂ ಕೂಡ ನಿಮಗೆ ಕುಲಂಕುಷವಾಗಿ ತಿಳಿಸ್ಕೊಡ್ತೀವಿ ಇಲ್ಲಿ ಇದನ್ನ ನೀವು ಬಹಳ ಗಮನದಲ್ಲಿ ಇಟ್ಕೋಬೇಕು ಆದ್ರೆ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ನೋಡಿ ಈ ನೀರಿಗೆ ಸಂಬಂಧಪಟ್ಟಂತಹ ಕೆಲಸಗಳು ಗುಡ್ಡ ಬೆಟ್ಟಗಳಿಗೆ ಈ ಮಣ್ಣಿಗೆ ಸಂಬಂಧಿಸಿದು ಕಲ್ಲಿಗೆ ಸಂಬಂಧಪಟ್ಟಂತಹ ಕೆಲಸ ದೊಡ್ಡ ದೊಡ್ಡ ಅಣೆಕಟ್ಟೆಗಳ ನಿರ್ಮಾಣಗಳು ಮಾಡ್ತಕ್ಕಂಥದ್ದು ರಸ್ತೆ ನಿರ್ಮಾಣ ಸಿಗರೇಟು ತಂಬಾಕು ವ್ಯವಹಾರ ಬಿಸಿನೆಸ್ ಮಾಡೋದು ಸರ್ಜನ್ ಡಾಕ್ಟರ್ಸ್ ಇಂಜಿನಿಯರ್ಸ್ ಲಾಯರ್ಸು ಇನ್ನು ಈ ಆ ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡೋದು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದು ಅಹ್ ದೇಶಕ್ಕೆ ಆಯುವಂತಹ ಹುದ್ದೆಗಳನ್ನ ಮಾಡತಕ್ಕಂಥದ್ದು ಭೂಮಿ ಖನಿಜ ಸಂಪತ್ತುಗಳ ತೆಗೆಯುವಂತಹ ವೃತ್ತಿಗಳು ಈ ಆಚಾರಿಗಳು ಜ್ಯೋತಿಷ್ಯರು ಬಂಗಾರ ಬೆಳ್ಳಿ ವಸ್ತು ತಯಾರಕರು ಈ ಸಮುದ್ರದಲ್ಲಿ ವ್ಯಾಪಾರೋದ್ಯಮ ಮಾಡತಕ್ಕಂಥದ್ದು ಅಂದ್ರೆ ಸಾರಾ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಇವರ ಚಾಪನ್ನ ಒತ್ತಿರತಕ್ಕಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರಾಗಿರ್ತಾರೆ ಇಂತಹ ವೃಶ್ಚಿಕ ರಾಶಿಯವರು ಒಂದು ತಪ್ಪನ್ನ ಮಾಡ್ತಕ್ಕಂಥದ್ದು ಪದೇ ಪದೇ ಏನು ಜೀವನದಲ್ಲಿ ಬಹಳಷ್ಟು ಆ ತೊಂದರೆ ಕಷ್ಟಗಳು ಅದು ಇದ್ದಿದ್ದೆ ಆದ್ರೆ ಆ ಕಷ್ಟಗಳು ಜೀವನ ಬಹಳಷ್ಟು ಪಾಠವನ್ನ ಕಲಿಸಿರುತ್ತೆ ಆದ್ರೆ ಒಮ್ಮೆ ಮಾಡುವಂತಹ ತಪ್ಪನ್ನ ಮತ್ತೆ ಪದೇ ಪದೇ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರು ತುಂಬಾ ಸ್ಟ್ರಾಂಗು ಮೆಂಟಲಿ ತುಂಬಾ ಸ್ಟ್ರಾಂಗು ಆದ್ರೆ ಆ ಒಮ್ಮೆ ತಿದ್ದುಕೊಂಡು ಅದನ್ನ ಸರಿ ಮಾಡ್ಕೊಂಡ್ಬಿಟ್ರು ಅಂತಂದ್ರೆ ಕಮಿಟ್ ಆಗ್ಬಿಡ್ತಾರೆ ಜೀವ ಹೋದ್ರೂ ಕೂಡ ಅದಕ್ಕೆ ವಾಪಸ್ಸು ಹೊರಳಿ ನೋಡುವಂತ ವ್ಯಕ್ತಿ ಅಲ್ಲ ಆದ್ರೆ ಒಮ್ಮೆ ಮಾಡುವಂತ ತಪ್ಪು ಮತ್ತೊಮ್ಮೆ ಮಾಡ್ಬಿಟ್ರು ಅಂತಂದ್ರೆ ಅದು ಪದೇ ಪದೇ ಪುನರಾವರ್ತನೆ ಆಗುತ್ತೆ ಸರಿ ಮಾಡ್ಕೊಳಕ್ ಆಗಲ್ಲ ಅದ್ ಯಾವ್ ತಪ್ಪು ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ ನಿಮ್ಮ ಜೀವನ ಅನ್ನುವಂಥದ್ದು ನಿಮಗೆ ಸಾಕಷ್ಟು ಪಾಠ ಕಲಿಸಿದೆ ಅಲ್ವಾ ನಾನು ಇದನ್ನ ಮಾಡಬಾರ್ದಾಗಿತ್ತು ಈ ತಪ್ಪನ್ನ ಮಾಡಬಾರ್ದು ಇದನ್ನ ನಾನು ತಿದ್ಕೋಬೇಕು ಅಂತಂದ್ರೆ ಪದೇ ಪದೇ ನಿಮ್ಮ ಜೀವನದಲ್ಲಿ ಆ ತಪ್ಪುಗಳು ನಡೀತಾ ಇರುತ್ತೆ ಇದು ಒಂದು ಜೊತೆಗೆ ಬೇರೆಯವ್ರ ಸಮಸ್ಯೆಗೆ ಹೋಗೋದ್ ಬೇಡಪ್ಪ ಈ ಕಾಂಟ್ರವರ್ಸಿಗಳನ್ನ ಬೇಡ ನನ್ ಪಾಡಿಗೆ ನಾನು ಆರಾಮಾಗಿ ಇದ್ಬಿಡೋಣ ಅನ್ನುವಂತ ಯೋಚನೆ ಇರುತ್ತೆ ಆದ್ರೆ ನಿಮಗೆ ಅರಿವಿಲ್ಲದಂತೆ ಯಾರಿಗೋ ಪ್ರಾಬ್ಲಮ್ ಆಯ್ತು ಯಾರಿಗೋ ನೋವಾಯ್ತು ಯಾರಿಗೋ ತೊಂದ್ರೆ ಆಯ್ತು ಯಾರಿಗೋ ಕಷ್ಟದಲ್ಲಿದ್ದಾರೆ ಅಂತಂದ್ರೆ ಸಡನ್ ಆಗಿ ಹೋಗಿ ಸಹಾಯ ಮಾಡಕ್ ಹೋಗಿ ಬಿಡ್ತೀರಿ ಈ ತರ ಎಷ್ಟೋ ಜನರಿಗೆ ಆಗಿರುತ್ತೆ ಬೇಕಿದ್ರು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಇದನ್ನ ನಿಮ್ಮ ಜೀವನದಲ್ಲಿ ಸರಿ ಮಾಡ್ಕೊಳ್ಳಿ ಸರಿ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ತಪ್ಪುಗಳನ್ನ ತಪ್ಪು ಅಂತ ನಿಮ್ಗೆ ಅನ್ಸಿರುತ್ತೆ ಅಷ್ಟೊಂದು ವ್ಯವಹಾರ ಜ್ಞಾನಿ ಮತ್ತು ಪ್ರಾಪಂಚಿಕ ಜ್ಞಾನ ನಿಮ್ಮಲ್ಲಿ ಇರ್ತಕ್ಕಂಥದ್ರಿಂದ ಆ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ನ್ಯಾಯವಂತರು ಸತ್ಯವಂತರಾಗಿರೋದ್ರಿಂದ ತಪ್ಪಾಯ್ತಂದ ತಕ್ಷಣ ನಿಮ್ಗೆ ಅರಿವು ಆಗುತ್ತೆ ಆ ತಪ್ಪನ್ನ ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಅದು ಯಾವುದೇ ತಪ್ಪಿರ್ಬೋದು ಆ ಸಮಯ ಸಂದರ್ಭ ಸನ್ನಿವೇಶಗಳ ಅನುಸಾರವಾಗಿ ತಪ್ಪುಗಳಾಗುತ್ತೆ ಆ ತಪ್ಪಿನ ಅರಿವು ನಿಮಗೆ ಆಗುತ್ತೆ ಆ ತಪ್ಪಿನ ಅರಿವಾದಾಗ ಅದನ್ನ ತಿದ್ದುಕೊಂಡು ಮುಂದೆ ಹೋಗುವಂತ ಪ್ರಯತ್ನ ನೀವಿಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ನೀವು ಅಂದುಕೊಂಡಿದಿಂತಲೂ ಇನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ಸು ಜೀವನದಲ್ಲಿ ಈ ಸಮಾಜದಲ್ಲೂ ಕೂಡ ಒಂದು ಒಳ್ಳೆಯ ಹೆಸರನ್ನ ಮಾಡುವಂತಹ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ಗಳು ಅಂದ್ರೆ ಈ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗುತ್ತೆ ನಿಮಗ್ ಬೇಕಾಗಿರುವಂತ ರಾಶಿ ಫಲಗಳನ್ನ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೇಶ್ವರಿಗಳನ್ನ ಕೊಟ್ಟು ಕರ್ಣಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಗಿನೋ ಭವಂತು ಜಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ